ಸಿದ್ದರಾಮಯ್ಯ ಅವರು ನೈತಿಕ ಹೊಣೆ ಹೊತ್ತು ತಮ್ಮ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಲಿ: ಶಾಸಕ ಎಸ್ ಮುನಿರಾಜು. ಸಿದ್ದರಾಮಯ್ಯ ಅವರು ನೈತಿಕ ಹೊಣೆ ಹೊತ್ತು ತಮ್ಮ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಬೇಕು, ಆ ಮೂಲಕ ಎಲ್ಲ ರಾಜಕಾರಣಿಗಳಿಗೂ ಮಾದರಿಯಾದ ರಾಜಕಾರಣ ನಡೆಸಬೇಕು ಅಂತ ಶಾಸಕ ಎಸ್ ಮುನಿರಾಜು ಹೇಳಿದ್ದಾರೆ. ರಾಜ್ಯದ ಎಲ್ಲ ಸರ್ಕಾರಿ ಹಾಗೂ ಅನುದಾನಿತ ಶಾಲಾ ಮಕ್ಕಳಿಗೆ ವಾರದಲ್ಲಿ 2 ದಿನ ಮೊಟ್ಟೆ ನೀಡುತ್ತಾ ಇರುವ ಜೊತೆಗೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ನೆರವಿನಿಂದ ಕರ್ನಾಟಕ ರಾಜ್ಯ ಸರ್ಕಾರ ಇನ್ನು 4 ದಿನ ಸೇರಿ ಒಟ್ಟು 6 ದಿನ ಮೊಟ್ಟೆ ಜೊತೆಗೆ ಬಾಳೆಹಣ್ಣು, ಶೇಂಗಾ ಚಿಕ್ಕಿ ನೀಡುವ ಕಾರ್ಯಕ್ರಮಕ್ಕೆ ಶೆಟ್ಟಿಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಚಾಲನೆ ಕೊಟ್ಟಿದ್ದಾರೆ. ಈ ವೇಳೆ ಪ್ಯಾರಗಾನ್ ಕಂಪನಿಯಿಂದ ಚೇರುಗಳನ್ನು ಕೂಡ ಶಾಲೆಗೆ ನೀಡಿದರು. ಬಳಿಕ ಮಾತನಾಡಿದ ಶಾಸಕ ಎಸ್ ಮುನಿರಾಜು, ಸಿದ್ದರಾಮಯ್ಯ ಅವರ 4 ದಶಕಗಳ ಸುದೀರ್ಘ ರಾಜಕಾರಣದಲ್ಲಿ ಅವರ ವಿರುದ್ಧ ಕೇಳಿಬಂದ ಗಂಭೀರ ಆರೋಪವಿದು. ಮೂಡ ನಿವೇಶನಗಳ ಹಗರಣದಲ್ಲಿ ಅವರ ಪಾತ್ರ ಇದೆ ಎಂದು ಮೇಲ್ನೋಟಕ್ಕೆ ಕಂಡುಬಂದ ಹಿನ್ನೆಲೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ ಎಂದರು. ರಾಜ್ಯಪಾಲರ ಕ್ರಮವನ್ನು ಹೈಕೋರ್ಟ್ ಎತ್ತಿ ಹಿಡಿದಿದೆ. ಸಿದ್ದರಾಮಯ್ಯ ಅವರ ಕಾನೂನಾತ್ಮಕವಾಗಿ ಎದುರಿಸುವುದು ಬೇರೆ, ನೈತಿಕ ಹೊಣೆ ಹೊತ್ತು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡುವ ಮೂಲಕ ಇತರೆ ರಾಜಕಾರಣಿಗಳಿಗೆ ಮಾದರಿಯಾಗಿ ಉಳಿದುಕೊಳ್ಳಬೇಕು ಅಂತ ಒತ್ತಾಯಿಸಿದರು.
ಹಿಂದೆಯಿಂದ 2 ದಿವಸ ಮೊಟ್ಟೆ ಪೌಷ್ಟಿಕ ಆಹಾರ ಕೊಡ್ತಾ ಇತ್ತು. ಈ ರಾಜ್ಯದ ಒಬ್ಬ ಉದ್ಯಮಿ ಅಜೀಂ ಪ್ರೇಮ್ಜಿಯವರು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಮಕ್ಕಳಿಗೆ 6 ದಿವಸನೂ ಕೂಡ ಪೌಷ್ಟಿಕ ಆಹಾರ ಕೊಡಬೇಕು ಅಂತೇಳಿ 1,500 ಕೋಟಿನ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಕೊಟ್ಟಿದ್ದಾರೆ. ಅದನ್ನು ಉಪಯೋಗಿಸ್ಕೊಂಡು ಇವತ್ತು ಸರ್ಕಾರಿ ಶಾಲೆಯ ಮಕ್ಕಳಿಗೆ 6 ದಿವಸ ನಿರಂತರವಾಗಿ ಮೊಟ್ಟೆ, ಬಾಳೆಹಣ್ಣು ಹಾಗೆ ಚಿಕ್ಕಿ ಕೊಡುವಂಥ ವ್ಯವಸ್ಥೆ ಇಡೀ ರಾಜ್ಯದಲ್ಲಿ ನಡೆದಿದೆ. ಇವತ್ತೆಲ್ಲ ಭಾಗದಲ್ಲೂ ಚಾಲನೆ ಕೊಟ್ಟಿದ್ದಾರೆ. ನನ್ನ ಕ್ಷೇತ್ರದ, ನನ್ನ ಗ್ರಾಮದ ಶೆಟ್ಟಿಹಳ್ಳಿಯಲ್ಲಿ ಸರ್ಕಾರಿ ಪ್ರೈಮರಿ ಶಾಲೆಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀರಿ. ಅನೇಕ ನಮ್ಮ ಮುಖಂಡರುಗಳು ಸುರೇಶು, ರಾಮಕೃಷ್ಣಯ್ಯ, ಈ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಸುಜಾತ, ಈ ಶಾಲೆಯ ಸಿಬ್ಬಂದಿ ವರ್ಗ, ನಮ್ಮ ಅನೇಕ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಶಾಲೆನ ನಾವು ದತ್ತು ತಗೊಂಡಿದ್ದೀವಿ. ಇಲ್ಲಿ ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನ ಮಾಡಿಕೊಡ್ತೀವಿ ಅಂತ ತಿಳಿಸಿದ್ದೀವಿ. ಮಕ್ಕಳಿಗೆ ಒಳ್ಳೆ ರೀತಿ ವಿದ್ಯಾಭ್ಯಾಸ ಮಾಡಿ, ವಿದ್ಯಾಭ್ಯಾಸದ ಕಡೆ ಗಮನ ಕೊಟ್ಟು ನೀವು ಮುಂದೆ ಚೆನ್ನಾಗಿ ಓದಬೇಕು ಅಂತೇಳಿ ಅವರಿಗೆ ಕಿವಿ ಮಾತು ಹೇಳಿದ್ದೀವಿ. ಈ ರಾಜ್ಯದ ಒಬ್ಬ ಕೈಗಾರಿಕೋದ್ಯಮಿ ದೊಡ್ಡ ಮನಸ್ಸು ಮಾಡಿ ಸರ್ಕಾರಕ್ಕೆ 1500 ಕೋಟಿ ಹಣ ಕೊಟ್ಟಿರೋದ್ರಿಂದ ಇವತ್ತು ಮಕ್ಕಳ ಮುಖದಲ್ಲಿ ಮಂದಹಾಸ ಹುಟ್ಟಿದೆ. 6 ದಿವಸ ನಿರಂತರವಾಗಿ ಮೊಟ್ಟೆ, ಬಾಳೆಹಣ್ಣು, ಚಿಕ್ಕಿ, ಅದ್ರ ಜೊತೆಗೆ ಇಸ್ಕಾನ್ನ ಊಟ, ಅದ್ರ ಜೊತೆಗೆ ದಾನಿಗಳಿಂದ ಯೂನಿಫಾರಮ್ಮು, ಸರ್ಕಾರದಿಂದ ಬುಕ್ಸು, ನಾವು ಸೂರಜ್ ಫೌಂಡೇಶನಿಂದ ಉಚಿತವಾಗಿ ಎಲ್ಲರಿಗೂ ನೋಟ್ ಪುಸ್ತಕಗಳನ್ನ ಕೊಡ್ತಾ ಇದ್ದೀವಿ. ಸರ್ಕಾರಿ ಶಾಲೆಯ ಮಕ್ಕಳು ಬುದ್ಧಿವಂತರಾಗಬೇಕು, ಚೆನ್ನಾಗಿ ಓದಬೇಕು, ಅವ್ರ ಶಾಲೆಗೆ, ಅವ್ರ ಗ್ರಾಮಕ್ಕೆ, ಅವ್ರ ತಂದೆ ತಾಯಿಗಳಿಗೆ ಕೀರ್ತಿ ತರುವಂಥ ಮಕ್ಕಳಾಗಬೇಕು ಅಂತೇಳಿ ಶುಭ ಹಾರೈಸಿದ್ದೀವಿ. ಈ ವ್ಯವಸ್ಥೆಯಲ್ಲಿ ಇವತ್ತು ವ್ಯವಸ್ಥಿತವಾಗಿ ಆಹಾರನ ವಿತರಣೆ ಮಾಡ್ತಾ ಇದ್ದಾರೆ. ಆಹಾರ ವಿತರಣೆ ಮಾಡುವಂಥ ಮಹಿಳೆಯರು ಕೈಗೆ ಗ್ಲೌಸು, ತಲೆಗೆ ಕ್ಯಾಪ್ ಹಾಕ್ಕೊಂಡು ವ್ಯವಸ್ಥಿತವಾಗಿ ಶುದ್ಧವಾಗಿ ಮಾಡುವಂಥ ಕೆಲಸನ ಮಾಡಿದ್ದಾರೆ. ಈ ಶಾಲೆ ಈ ಭಾಗದಲ್ಲೊಂದು ಚಿಕ್ಕದಾದರೂ ಚೊಕ್ಕಟವಾಗಿ ಮಾದರಿ ಶಾಲೆಯಾಗಿದೆ. ಅದಕ್ಕೋಸ್ಕರ ಮಕ್ಕಳು ಚೆನ್ನಾಗಿ ಓದಲಿ, ನಮ್ಮ ಮುಖಂಡರ ಸಹಕಾರ ಈ ಶಾಲೆಗಿರಲಿ. ನಾನು ಕೂಡ ಈ ಶಾಲೆಯನ್ನು ದತ್ತು ಪಡೆದು ಇದಕ್ಕೆ ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದೀನಿ. ಧನ್ಯವಾದಗಳು.
ಕಾನೂನು ಎನ್ನುವುದು ಎಲ್ರಿಗೂ ಒಂದೇ. ಸಣ್ಣದಾಗ್ಲಿ ದೊಡ್ಡದಾಗ್ಲಿ ತಪ್ಪು ತಪ್ಪೇ. ಅದು ಸಾಮಾನ್ಯ ಪ್ರಜೆ ಆಗ್ಲಿ ಮುಖ್ಯಮಂತ್ರಿಗಳಾಗ್ಲಿ ಕಾನೂನು ಮುಂದೆ ಎಲ್ಲರೂ ಒಂದೇ. ಅದನ್ನ ಅರಿತು ಸಿದ್ದರಾಮಯ್ಯ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ಶಾಸಕ ಎಸ್ ಮುನಿರಾಜು ಆಗ್ರಹಿಸಿದ್ದಾರೆ.
ನಿನ್ನೆ ಕರ್ನಾಟಕ ಉಚ್ಚ ನ್ಯಾಯಾಲಯ ಈ ರಾಜ್ಯದ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದೆ. ನೈತಿಕ ಹೊಣೆ ಹೊತ್ತು ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಅವರು ಬಂದಂಥ ಸಂಕಷ್ಟನ ಎದುರಿಸಿ ಅವರು ನಿರಪರಾಧಿ ಅಂತ ಪ್ರೂವ್ ಆದರೆ ಸಂತೋಷ. ಅದುವರೆಗೂ ಅವ್ರ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಒಂದು ಕಳಂಕರಹಿತ ಮುಖ್ಯಮಂತ್ರಿ ಅನ್ಸ್ಕೊಂಬಾರ್ದು. ಕಳಂಕ ಬಂದ ಮೇಲೆ ರಾಜೀನಾಮೆ ಕೊಡಬೇಕು. ಆಮೇಲೆ ತನಿಖೆ ಎದುರಿಸಿ ಅವ್ರದ್ದೇನು ತಪ್ಪಿಲ್ಲ ಅಂದರೆ ಬೇಕಾದ್ರೆ ಬರಲಿ, ಅದುವರೆಗೂ ರಾಜೀನಾಮೆ ತಕ್ಷಣ ಕೊಡಬೇಕು. ಅದರ ವಿರುದ್ಧ ಭಾರತೀಯ ಜನತಾ ಪಕ್ಷ ಇಡೀ ರಾಜ್ಯದಲ್ಲಿ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದೆ. ಅವರು ಮತ್ತೊಮ್ಮೆ ಅಪೀಲ್ ಹೋಗ್ತಾ ಇದ್ದಾರೆ. ಅಪೀಲು ಹೈಕೋರ್ಟಲ್ಲೇ ಸಲ್ಲಿಸ್ತಾರೋ ಸುಪ್ರೀಂ ಕೋರ್ಟಲ್ಲಿ ಸಲ್ಲಿಸ್ತಾರೋ ಗೊತ್ತಿಲ್ಲ. ನೈತಿಕ ಹೊಣೆ ಹೊತ್ತು 45 ವರ್ಷದ ರಾಜಕೀಯ ಇತಿಹಾಸದಲ್ಲಿ ಇವತ್ತು ಕಪ್ಪು ಚುಕ್ಕೆ ಬಂದಿದೆ. ನ್ಯಾಯಾಲಯದಲ್ಲಿ ಅನೇಕ ಹಿರಿಯ ವಕೀಲರನ್ನ ಕರೆಸಿ ನೀವು ವಾದ ಮಾಡಿದ್ದೀರಾ, ಆದರೂ ಕೂಡ ನ್ಯಾಯಾಲಯ ತೀರ್ಪು ನಿಮ್ಮ ವಿರುದ್ಧವಾಗಿ ಬಂದಿದೆ. ಕಳಂಕ ರಹಿತರಾಗಬೇಕು ಅಂದರೆ ನೀವು ತಕ್ಷಣ ರಾಜೀನಾಮೆ ಕೊಡಬೇಕು ಅಂತ ನಾವು ಕೂಡ ಒತ್ತಾಯ ಮಾಡ್ತೀವಿ.
ಸರ್ಕಾರಿ ಶಾಲೆ ಎಂಬ ಹಿಂಜರಿಕೆ ಬಿಟ್ಟು ಶ್ರದ್ಧಾ ಭಕ್ತಿಯಿಂದ ವಿದ್ಯೆ ಕಲಿತರೆ ನಿಮ್ಮ ಭವಿಷ್ಯ ಉಜ್ವಲವಾಗಲಿದೆ ಎಂದು ಶಾಸಕ ಎಸ್ ಮುನಿರಾಜು ವಿದ್ಯಾರ್ಥಿಗಳಿಗೆ ಹಿತನುಡಿ ಹೇಳಿದ್ದಾರೆ. ಶೆಟ್ಟಿಹಳ್ಳಿ ಶಾಲೆಯನ್ನ ದತ್ತು ತೆಗೆದುಕೊಂಡಿದ್ದು ಹಲವಾರು ಸೌಲಭ್ಯ ಒದಗಿಸಿದ್ದು, ಸೂರಜ್ ಫೌಂಡೇಶನ್ನಿಂದ ಉಚಿತ ನೋಟ್ಬುಕ್ ನೀಡಿದ್ದು, ಮುಂದೆ ಯಾವುದೇ ರೀತಿಯ ಅಗತ್ಯ ಸೌಲಭ್ಯವನ್ನ ಒದಗಿಸಲು ಸಿದ್ಧವಿರೋದಾಗಿ ಹೇಳಿದ್ದಾರೆ. ಅಪ್ಪ ಅಮ್ಮ ಕಷ್ಟಪಟ್ಟು ಓದಲು ಶಾಲೆಗೆ ಕಳುಹಿಸುತ್ತಿದ್ದಾರೆ. ಚೆನ್ನಾಗಿ ಓದಿ ಅವರ ಕನಸು ನಿಮ್ಮ ಭವಿಷ್ಯ ಉತ್ತಮವಾಗಿ ರೂಪಿಸಿಕೊಳ್ಳಿ ಎಂದು ವಿದ್ಯಾರ್ಥಿಗಳಿಗೆ ಕರೆ ಕೊಟ್ಟಿದ್ದಾರೆ. ಶೆಟ್ಟಿಹಳ್ಳಿ ವಾರ್ಡ್ ಬಿಜೆಪಿ ಅಧ್ಯಕ್ಷ ಬಿ ಸುರೇಶ್ ಮಾತನಾಡಿ, ಮೊದಲು ಖಾಸಗಿ ಶಾಲೆಗಳು ಇರಲಿಲ್ಲ. ಸರ್ಕಾರಿ ಶಾಲೆಗಳಲ್ಲಿ ಓದಿದ ಅದೆಷ್ಟೋ ಮಂದಿ ದೊಡ್ಡ ದೊಡ್ಡ ಹುದ್ದೆಯನ್ನ ಅಲಂಕರಿಸಿದ್ದಾರೆ. ಓದುವ ಛಲ, ಆದರ್ಶ ವ್ಯಕ್ತಿಯಾಗುವ ಹಂಬಲ, ಸಾಧಿಸುವ ಹಠವಿದ್ರೆ ಜೀವನದಲ್ಲಿ ಏನನ್ನಾದರೂ ಸಾಧಿಸಬಹುದು. ನಾವು ಕೂಡ ಸರ್ಕಾರಿ ಶಾಲೆಗಳಿಗೆ ಅಗತ್ಯ ನೆರವು ನೀಡ್ತಾ ಇದ್ದೇವೆ ಎಂದರು.
2 ದಿವಸ ಪೌಷ್ಟಿಕ ಆಹಾರ ಕೊಡಬೇಕಂತ ಉದ್ಘಾಟನೆ ಮಾಡಿದ್ದಾರೆ. ಹಿಂದೆ 2 ದಿವಸ, ವಾರಕ್ಕೆ 2 ದಿವಸ ಅಂತ ಹೇಳ್ಬಿಟ್ಟು ಮುಂಡಾಜನ ಅವಧಿಗೆ ಉದ್ಘಾಟನೆ ಆಗಿತ್ತು. ನಮ್ಮ ಈ ಕರ್ನಾಟಕ ಸರ್ಕಾರಕ್ಕೆ ಒಂದು ಫೌಂಡೇಶನ್, ಅಂದರೆ ಒಂದು ಸಂಸ್ಥೆ, ಅಜೀಂ ಪ್ರೇಮ್ಜಿ ಅವರ ಒಂದು ಮಾರ್ಗದರ್ಶನದಲ್ಲಿ 1500 ಕೋಟಿ ಸರ್ಕಾರಿ ಶಾಲೆ ಮಕ್ಕಳಿಗೋಸ್ಕರ ಫ್ರೀಯಾಗಿ ಉಚಿತವಾಗಿ ಕೊಟ್ಟಿದ್ದಾರೆ. ಪ್ರತಿ ವರ್ಷದಂತೆಯೇ 2 ದಿವಸ ಇದ್ದಂಥ ಮೊಟ್ಟೆ, ಬಾಳೆಹಣ್ಣು, ಚಿಕ್ಕಿ ಈ ಕೊಡುವಂಥ ಕಾರ್ಯಕ್ರಮಕ್ಕೆ ಇವತ್ತು ಚಾಲನೆ ಕೊಡೋಕ್ಕೆ ನಮ್ಮ ಮುಂಡಾಜನ ಬಂದಿದ್ದಾರೆ. ಆ ಕೊಟ್ಟಂತ ಆ ದಾನಿಗಳಿಗೆ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ನನ್ನ ಶಾಲೆ ಪರವಾಗಿ.
ನನ್ನ ಮಕ್ಕಳು ನೋಡಿದ್ರೆ ಖುಷಿ ಆಗ್ತೈತಿ. ಇವತ್ತು ನಮ್ಮ ಶಾಲೆಯಲ್ಲಿ ಎಷ್ಟೊಂದು ಜನ ಮಕ್ಕಳು ಇದ್ದಾರೆ, ಇಷ್ಟು ಸ್ವಚ್ಛವಾಗಿ ಕೂತಿದ್ದಾರೆ, ಎಷ್ಟು ಶಿಸ್ತಾಗಿ ಕೂತಿದ್ದಾರೆ ಅಂತ ಕಾರಣ ನಮ್ಮ ಮುಂಡಾಜನ, ನಮ್ಮ ಈ ಶಾಲೆಯ ಮುಖ್ಯ ಉಪಾಧ್ಯಾಯರು, ಅದೇ ರೀತಿ ಶಿಕ್ಷಕರು ತುಂಬಾ ಶಿಸ್ತಿನ ಒಂದು ವ್ಯವಸ್ಥೆ ಮಾಡಿ ನಿಮ್ಮ ಪಾಠ ಕಲಿಸ್ತಾ ಇದ್ದಾರೆ. ಈಗಾಗಲೇ ನಿಮಗೆ 7th 8th test exam ನಡೀತಾ ಇದೆ, ಮಕ್ಕಳ ಎಲ್ಲ ನೀಟಾಗಿ ಬರೀತಾ ಇದ್ದೀರಾ, ಇಲ್ಲ ಓದ್ಕೊಳ್ತಾ ಇದ್ದೀರಾ ಮನೆಗೆ ಹೋಗಿ? ಯಾವುದೇ ಕಾರಣಕ್ಕೂ ಎಕ್ಸಾಮು ಟೆಸ್ಟ್ ಬಂದಾಗ ಮೊಬೈಲ್ ಕಡೆ ಗಮನ ಕಮ್ಮಿ ಕೊಡಿ, ಬುಕ್ಕಿನ ಕಡೆ ಗಮನ ಜಾಸ್ತಿ ಕೊಡಿ. ನಿಮ್ಮ ಉಜ್ವಲವಾದ ಭವಿಷ್ಯ ಮುಂದೆ ಇರುತ್ತೆ, ನಿಮ್ಮ ಕೈನಲ್ಲಿ ಇರುತ್ತೆ. ನೀವು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿದ್ರೆ ಒಳ್ಳೆ doctor, engineer, IAS, KAS, teachers ಆಗ್ಬೋದು. ಏನ್ ಬೇಕಾದ್ರೂ ನೀವು ಆಯ್ಕೆ ಮಾಡ್ಕೊಂಡು ಹೋಗ್ಬೋದು. ಇವತ್ತು ತುಂಬಾ ಸವಲತ್ತಿದೆ ಸರ್ಕಾರಗಳಲ್ಲಿ. ಅರ್ಥ ಆಯ್ತಾ? ನಿಮ್ಗೆ ಈಗಾಗಲೇ ನಮ್ಮ ಸೂರಜ್ ಫೌಂಡೇಶನ್, ನಮ್ಮ ಸುಜಾತಕ್ಕ ಮುಂಡಾಜನ ಆಗಲೇ ಬುಕ್ಸ್ಗಳು ಕೊಟ್ಟಿದ್ದಾರಾ? ಅದನ್ನೆಲ್ಲ ಉಪಯೋಗಿಸ್ಕೊಳ್ತಾ ಇದ್ದೀರಾ? ಅದನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ನಿಮ್ಗೆ ಅನುಕೂಲ ಆಗುತ್ತೆ. ಈ ಸರಿ ನಮ್ಮ ಶೆಟ್ಟಳ್ಳಿ ಶಾಲೆಯಲ್ಲಿ ಎಷ್ಟು ಜನ ಮೆರಿಟ್ ಬರ್ತದೆ ಅಂತ ನೋಡ್ತೀನಿ ನಾನು. ನನ್ನ ಒಂದು ಶಾಲೆಗೆ ಕೆಲವು ಇನ್ನ ಕೆಲಸಗಳು ಆಗ್ಬೇಕು, ನಾನು ಮಾಡ್ಕೊತೀನಿ ಮುಂದೆ. ನನಗೆ ಕಾಂಕ್ರೀಟ್ ಆಗಿಲ್ಲ ನಮ್ಮ ಮೈದಾನದಲ್ಲಿ, ಆಟದ ಮೈದಾನದಲ್ಲಿ, ಅದೊಂದು ಆಗ್ಬೇಕು. ನಮ್ಮ SDMC ಅಧ್ಯಕ್ಷರಾದಂಥ ಮಂಜಣ್ಣವರು ಬಂದಿಲ್ಲ, ಅವ್ರಿಗೂ ನಾನು ಸ್ವಾಗತ ಕೊಡ್ತೀನಿ. ಅವರು ಕೂಡ ಈ ಶಾಲೆನ ಅಭಿವೃದ್ಧಿ ಮಾಡಿದ್ದಾರೆ. ಅವರವರ ಒಳ್ಳೆ ಮನಸ್ಸಿದೆ ಅವರಲ್ಲಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅದನ್ನು ಮಾಡಿಸ್ಕೊಡ್ತೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಮಂಡಲದ ಅಧ್ಯಕ್ಷ ಮೇದರಹಳ್ಳಿ ಸೋಮಶೇಖರ್, ಶೆಟ್ಟಿಹಳ್ಳಿ ವಾರ್ಡ್ ಅಧ್ಯಕ್ಷ ಶೆಟ್ಟಿಹಳ್ಳಿ ಸುರೇಶ್, ಎಸ್ಡಿಎಂಸಿ ಸದಸ್ಯ ರಾಮಕೃಷ್ಣಯ್ಯ, ಪ್ಯಾರಗಾನ್ ಕಂಪನಿಯ ಸದಸ್ಯ ಸಮೀರ್, ಮುಖಂಡರುಗಳು ಆದಂತಹ ಪಾಂಡುರಂಗರಾವ್, ಬಿಜು ಕಿರಣ್ ಕುಮಾರ್, ಆರಾಧ್ಯ, ಲಲಿತಮ್ಮ, ಗೌರಮ್ಮ, ಭಾಗ್ಯಮ್ಮ, ಶಾಲೆಯ ಪ್ರಾಂಶುಪಾಲೆ ಸುಜಾತ, ವಿದ್ಯಾರ್ಥಿಗಳು, ಪೋಷಕರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.